ಫ್ಯಾಮಿಲಿ ಮೇಲೆ ಯಾಕೆ ಡಿಪೆಂಡ್ ಐತೀರ ಮತ್ತೆ?
ಫ್ಯಾಮಿಲಿ ಸಪೋರ್ಟ್ ಮಾಡ್ಬೇಕು ತಾನೆ.
ಆಮೇಲೆ ಇಂಜಿನಿಯರ್ ಮಾಡಿಸ್ಬಿಟ್ಟು ಈ ಸರ್ಟಿಫಿಕೇಟ್ ಸುಟ್ಟಾಕ್ಬಿಡಿ, ಕಂಟೆಂಟೇ ಮಾಡಿ. ನಾನು ಮಾತಾಡೋದು ತಪ್ಪಂದ್ಬಿಟ್ರೆ ನೀನು ಹೇಳ್ದಂಗೆ ಕೇಳ್ತೀನಿ. ನಮ್ಮ ಅಕ್ಕನ ಮಗಳು ಇಂಜಿನಿಯರಿಂಗ್ ಮಾಡಿಬಿಟ್ಟು ಯೂಟ್ಯೂಬರ್ ಆದರೆ ಏನು ಮಾಡೋದು? ಮತ್ತೆ ಫ್ಯಾಮಿಲಿ ಸಪೋರ್ಟ್ ಮಾಡೋದಂತೆ.
ಕೆಲಸ.
ನಮ್ಗೆ ಇದಿಷ್ಟ, ನಾವು ಇದಕ್ಕೆ ಸಪೋರ್ಟ್ ಮಾಡೋದು.
Hey guys, welcome back to my YouTube channel Nithyashree. ಗೊತ್ತಾಗ್ತಾ ಇಲ್ಲ ನನಗೆ ನಾಳೆಯಿಂದ ವೆಲ್ಕಮ್ನ ಕೊಡ್ತೀನೋ ಇಲ್ವೋ ಅಂತ. ಸೊ ವ್ಲಾಗ್ನ ಕ್ವಿಟ್ ಮಾಡಿಬಿಡೋಣ ಅನಿಸ್ತೈತೆ. Three sixty five days vlogging ಚಾಲೆಂಜ್ನ quit ಮಾಡಿಬಿಡೋಣ ಅನಿಸ್ತೈತೆ. ಏನಕ್ಕೆ ಅಂತಂದರೆ ಕಂಟೆಂಟ್ ಒಂದು ಪ್ಲ್ಯಾನ್ ಹಾಕಿರ್ತೀನಿ, ಬಟ್ ಅದಕ್ಕೆ ಸಪೋರ್ಟ್ ಮಾಡೋರು ಇರಲ್ಲ. ಮತ್ತು ಇವತ್ತು ವೀಡಿಯೋ ಎಲ್ಲ ಮಾಡಿರ್ತೀನಿ ಅಂದ್ಕೊಳ್ಳಿ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಮತ್ತು ಶೂಟ್ ಮಾಡೋಕ್ಕೂ ಯಾರೂ ಅಷ್ಟು ಸಪೋರ್ಟ್ ಮಾಡ್ತಾಯಿಲ್ಲ. ಒಂದು ಕಂಟೆಂಟ್ ಅಂದ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಬೇಕಾಗ್ತಾರಲ್ವ ಜನ, ಅದು ಅದರಿಂದ ಸಪೋರ್ಟ್ ಅಷ್ಟು ಸಿಗ್ತಾ ಇಲ್ಲ. ಬೇಸಿಕಲಿ ಏನು ಅಂತಂದರೆ ಸ್ಟಾರ್ಟಿಂಗಲ್ಲಿ ಯಾರೂ ಸಪೋರ್ಟ್ ಮಾಡಲ್ಲ. ಅಂದರೆ ಯೂಟ್ಯೂಬಲ್ಲಿ ಏನಾದರೂ ಲಾಭ ಇದ್ದರೆ ಮಾತ್ರ ನೀನು ಮಾಡು, ಓ ಬರ್ತಿದ್ಯಲ್ವ ಅಮೌಂಟ್ ಬರ್ತಿದೆ ನೀನು ಮಾಡು ಅಂತ ಹೇಳ್ತಾರೆ ಮನೆಯವರೆಲ್ಲ. ಬಟ್ ಯೂಟ್ಯೂಬಲ್ಲಿ ಏನೂ ಬರ್ತಿಲ್ಲ ಅಂತಂದರೆ ಯಾರು ತಾನೇ ಮಾಡು, ಇದನ್ನೆಲ್ಲ ಮಾಡಿ ಏನು ಯೂಸು ಅಂತ ಬೈತಾರೆ. ಹಾಂ, ತಮ್ನೈಲ್ಗೆ ನೂರು ರೂಪಾಯಿ ಕೊಡ್ತೀನಲ್ವಾ, ವ ವೀಡಿಯೋಯಿಂದ ಒಂದು ನೂರು ರೂಪಾಯಿನೂ ಬರೋಲ್ಲ. ನಮ್ಮಮ್ಮ ಏನು ಏನಕ್ಕೆ ಅಷ್ಟೆಲ್ಲ ನೀನು ಕಷ್ಟಪಡ್ತಾ ಇರೋದು ಅಂದರೆ, ವ್ಲಾಗ್ ಮಾಡೋಕ್ಕೆ ಶೂಟ್ ಮಾಡೋಕೆ ಒಂದಿನ, ಅದನ್ನು ಎಡಿಟ್ ಮಾಡೋಕೆ ಒಂದು ತ್ರೀ ಅವರ್ಸ್ ಫೈವ್ ಅವರ್ಸ್ ಆಗುತ್ತೆ ಅಂದ್ಕೊಳ್ಳಿ ತಮ್ನೈಲ್ ಮಾಡೋಕ್ಕೆ. ಅಷ್ಟೆಲ್ಲ ಹಾಕಿದ್ರು ಅದರಿಂದ ಏನೂ ಲಾಭ ಇಲ್ಲ ಸದ್ಯಕ್ಕೆ. ಹೋಗ್ತಾ ಹೋಗ್ತಾ ಒಳ್ಳೇದಾಗುತ್ತೆ ಅಂತ ನಾನು ಮಾಡ್ತಿದ್ದೀನಿ. ಬಟ್ ನಮ್ಮ ಮನೇಲೆಲ್ಲ ಏನಕ್ಕೆ ಮಾಡಬೇಕು ಏನಕ್ಕೆ ಮಾಡ್ಬೇಕು ಇದೆಲ್ಲ ಅಂತ ಬೈತಾ ಕೂತವ್ರೆ ಗೈಸ್. ನಂಗೆ ನಿಜ ಗೊತ್ತಾಗ್ತಾ ಇಲ್ಲ, ಕ್ವಿಟ್ ಮಾಡಿಬಿಡ್ಲಾ ಅನ್ನಿಸ್ತೈತೆ. ಮತ್ತು <clears throat> ವೀಡಿಯೋಸು ಪ್ಲ್ಯಾನ್ ಹಾಕ್ತಾಯಿದ್ದೀನಿ, ಮಾಡೋದೇನು ಅಂತ ಇಲ್ಲ. ಬಟ್ ನಾನು ಎಲ್ಲೋ ಒಂದು ಕಡೆ ನಿಮ್ಗೆ ಎಂಟರ್ಟೈನ್ ಮಾಡೋದ್ರಲ್ಲಿ ಸೋಲ್ತಾ ಇದ್ದೀನ ಅಂತ ಅನ್ನಿಸ್ತೈತೆ. ಕ್ಯಾಮ್ರಾ ಹಿಂಗೆ ನೋಡ್ಕೊಂಡು ಮಾತಾಡೋಕ್ಕೂ ಆಯ್ತಾ ಇಲ್ಲ, ಯಾಕೋ ಬೇಜಾರಾಯ್ತೈತೆ. ಅದಕ್ಕೆ ಟೆರೆಸ್ ಮೇಲೆ ಇಲ್ಲಿ ನೋಡ್ರಿ, ಟೆರೆಸ್ ಮೇಲೆ ಬಂದು ಮಾತಾಡ್ತಾ ಇದ್ದೀನಿ. ಕ್ವಿಟ್ ಮಾಡೋ ಉದ್ದೇಶ ನಂದಲ್ಲ, ಬಟ್ ನಮ್ಮ ಮನೇಲೆಲ್ಲ ಯಾಕೆ ಸ್ಟ್ರೆಸ್ ತಗೋತೀಯ, ಏನಕ್ಕೆ ಮಾಡ್ತಿದ್ಯಾ, ಏನು ಯೂಸು, ಏನದು ಅಂತೆಲ್ಲ ಅಂತವ್ರೆ. ಗೈಸ್, ಇವಾಗ ವೀಡಿಯೋನ ಸಖತ್ತಾಗಿ ಶೂಟ್ ಮಾಡಿರ್ತೀನಿ ಅಂದ್ಕೊಳ್ಳಿ, ನನಗೆ ಅದನ್ನು ಎಡಿಟ್ ಮಾಡೋಕ್ಕಾಗಲ್ಲ. ಆಮೇಲೆ ಎಡಿಟ್ ಮಾಡೋಕೆ ಇವಾಗ ಐದು ಗಂಟೆಗೆ ಆರು ಗಂಟೆಗೆ ಪೋಸ್ಟ್ ಮಾಡಬೇಕು ಅಂತಂದರೆ ನಾನು ಬೇಗ ಎಡಿಟ್ ಮಾಡಿ ಹಾಕಬೇಕಲ್ವಾ, ಆವಾಗ ಅದಕ್ಕೆ ನೀಟಾಗಿ ಎಡಿಟ್ ಮಾಡೋಕ್ಕಾಗಲ್ಲ. ಏನು ಅಂತಂದರೆ ಶೂಟ್ ಮಾಡೋದು ಎಷ್ಟು ಇಂಪಾರ್ಟೆಂಟೋ ಯೂಟ್ಯೂಬಲ್ಲಿ ಎಡಿಟ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಂ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ, ಮತ್ತು ಬೈತಾ ಇರ್ತಾರೆ. ಇನ್ಸ್ಟಾಗೂ ವಿಡಿಯೋ ಹಾಕಬೇಕು, ಯೂಟ್ಯೂಬಿಗೂ ವಿಡಿಯೋ ಹಾಕಬೇಕು ಅಂತಂದರೆ ಜಾಸ್ತಿ ನಾನು ಟೈಮ್ ಕೊಡಲೇಬೇಕಾಗುತ್ತೆ. ಮನೆಯಲ್ಲೂ ಕೆಲಸ ಮಾಡಬೇಕಾಗುತ್ತೆ. ಮನೇಲಿ ಕೆಲಸ ಮಾಡಿಲ್ಲ ಅಂದರೆ ಮನೇಲೂ ಚೆನ್ನಾಗಿ ಬೈತಾರೆ ಗೈಸ್. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ನನಗಂತೂ ನಿಜವಾಗ್ಲೂ. ಕ್ವಿಟ್ ಮಾಡೋಕೆ ಇಷ್ಟ ಇಲ್ಲ, ಬಟ್ ಮಾಡಿಬಿಡ್ಲಾ ಅಂತ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಹಾಂ ಹಾಂ, ಏನು ತಂದೆ? ಐಸ್ ಕ್ರೀಮ್ ತಂದ?
ನಿಮಗೆ ಟ್ವೆಂಟಿ, ಟೆನ್ನು.
ಓಹೋ ಹೋ, ನನಗೆ ಮಾತ್ರ ಟ್ವೆಂಟಿದಾ?
ಸೋನೆಲಿರೋ.
ನಮ್ಮನೇಲಿ ಹೆಂಗೆ ಬೈತವ್ರೆ ಅಂತಂದರೆ, ನಿನ್ನ ವಿಡಿಯೋನ ಜಾಸ್ತಿ ಅಂತಂದರೆ ಒಂದು ಸಾವಿರ ನೋಡ್ಬೋದು, ಎರಡು ಸಾವಿರ ನೋಡ್ಬೋದು ಡೈಲಿ ಹಾಕಿದ್ರೆ. ಕಮ್ಮಿ ಅಂದರೆ ಒಂದು ನೂರು ಜನ ನೋಡ್ತಾರೆ. ಅದಕ್ಕೆಲ್ಲ ನೀನು ಏನಕ್ಕೆ ಇಷ್ಟು ಕಷ್ಟಪಡ್ತಿದ್ಯಾ ಅಂತ ಬೈತವ್ರೆ ಗೈಸ್. ನನಗೆ ಅವರೆಲ್ಲ ಹೇಳ್ತಾ ಇದ್ದಾಗ ಸಿಕ್ಕಾಪಟ್ಟೆ ಅಂದರೆ ಕುಗ್ಗದಂಗೆ ಆಗುತ್ತೆ. ಏನಕ್ಕೆ ಮಾಡಬೇಕು ಅದು ಅಲ್ವಾ, ಏನಕ್ಕೆ ಮಾಡಬೇಕು ಇಷ್ಟೊಂದು ಎಫರ್ಟ್ ಎಲ್ಲ ಏನಕ್ಕೆ ಹಾಕಬೇಕು ಅಂತ ಅನಿಸುತ್ತೆ. ಅದಕ್ಕೆ ಕ್ವಿಟ್ ಮಾಡಬೇಡಣ ಅಂತ ಒಂದು ಕ್ಷಣದಲ್ಲಿ ಅನ್ಸ್ಬಿಡ್ತತ್ತ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಬೋರ್ ಆಗ್ತೈತೆ ನನಗಂತೂ. ಮಾನ್ಯ, ನಾನು ವೀಡಿಯೋನ ಕ್ವಿಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ
ಮಾಡೋಳೆ.
ಮಾಡು.
ಗೈಸ್. ಕ್ವಿಟ್ ಮಾಡ್ತೀನಿ ಅಂದರೆ ಮಾಡುವಂತವಳು ನನ್ನ ತಂಗಿ.
ಏನಂದೆ? ನಿಲ್ಲಿಸ್ತೀನಿ ಅಂದ.
ಹ್ಞೂ ಬೇಡವಾ
ಬೇಡ.
ಯೂಟ್ಯೂಬಲ್ಲಿ ಎಷ್ಟು ಜನ
ಲೇ, ಯಾರು ಸಪೋರ್ಟ್ ಮಾಡ್ತಾ ಇಲ್ವೇ?
ನಿತ್ಯ, ಯೂಟ್ಯೂಬರ್ಸ್ ಎಷ್ಟು ಜನ ಅವ್ರೆ?
ಬೆಳಿ ಒಬ್ಳೆ, ಯಾರು ಒಬ್ರೊಬ್ರೆ ಮಾಡೋದಿಲ್ವಾ?
ನಿತ್ಯ, ನಿತ್ಯ
ಒಬ್ಳೇ ಬೆಳಿ ಅಂತವಳೆ. ಅಲ್ಲ ಅಂಕಲ್, ನಾನು ಹೇಳ್ತಾ ಇರೋದು ಫ್ಯಾ ಕಂಟೆಂಟ್ ಮಾಡ್ಲಿಕ್ಕೆ ಫ್ಯಾಮಿಲಿ ಸಪೋರ್ಟ್ ಬೇಕು ಅಂತ ಹೇಳ್ತಾ ಇರೋದು.
ಹಿಂಗೆ ಅಂಕಲ್ ಬೇಕು, ಆದರೆ ನಿನ್ನ ಪ್ರಯತ್ನ ನಿನಗೆ ಒಳ್ಳೇದು ಮಾಡುತ್ತೆ. ನಿನ್ನ ಕಾನ್ಫಿಡೆನ್ಸ್ ನಿಂಗೆ ಕರೆಕ್ಟಾಗಿದ್ರೆ ನೀನು ಅಚೀವ್ ಮಾಡ್ತೀಯ.
ಹೇಳಿ,
ಸಪೋರ್ಟ್ ಮಾಡ್ತಾಯಿದ್ರೆ ಈಗ ನೀವು ಓದಿರೋದು ಇಂಜಿನಿಯರು, ಇದಕ್ಕೆ ಯಾಕೆ ಬಂದ್ರಿ?
ಫ್ಯಾಮಿಲಿ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ ಬೆಳೆಯೋಕ್ಕಾಗುತ್ತೆ? ಹಾ
ಅದಕ್ಕೆ ಕೆಲ್ಸಕ್ಕೆ ಹೋಗಿಂತ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ಯಾಕೆ ನೀವು ತಗೊಳ್ಳಲ್ಲ? ಇದ್ಯಾಕೆ ತಗೋತೀರಾ?
ಯಾ ಗೈಸ್, ನಮಗೆ ಅದು ಇಷ್ಟ ಇಲ್ಲ ಸಾಫ್ಟ್ವೇರ್.
ಇಷ್ಟ ಇಲ್ಲ ಅಂದರೆ ಫ್ಯಾಮಿಲಿ ಮೇಲೆ ಯಾಕೆ ಡಿಪೆಂಡ್ ಐತೀರಾ? ಮತ್ತೆ ಡಿಪೆಂಡ್ ಆದಮೇಲೆ ಫ್ಯಾಮಿಲಿ ಇಂಜಿನಿಯರ್ ಮಾಡಿಸ್ಬಿಟ್ಟು ಈ ಸರ್ಟಿಫಿಕೇಟ್ ಸುಟ್ಟಾಕ್ಬಿಡಿ, ಕಂಟೆಂಟೇ ಮಾಡಿ.
ಆ ಯಾಕೆ ಹಂಗಲ್ಲ?
ಆ ಅಲ್ಲ, ಲೈವ್ ಅಂದ್ರೆ ಕರೆಕ್ಟಾಗಿ ಮಾತಾಡಿ ಗಾಯ್ಸ್, ಹೇಳಿ ಗಾಯ್ಸ್. ನನ್ನ ನಮ್ಮ ಅಕ್ಕನ ಮಗಳು ಇಂಜಿನಿಯರಿಂಗ್ ಮಾಡಿಬಿಟ್ಟು ಯೂಟ್ಯೂಬರ್ ಆದರೆ ಏನು ಮಾಡೋದು? ನಾವು ಸಾಫ್ಟ್ವೇರ್ ಇಂಜಿನಿಯರ್ ಡ್ರೈವರು ಒಂದೂವರೆ ಕೋಟಿ ಸಂಪಾದನೆ ಮಾಡ್ತಾರೆ ಎಂಪ್ಲಾಯೀಸ್, ನಿನ್ನಂಥವ್ರು ನಮ್ಮಂಥವ್ರಲ್ಲ. ಮಾಡಬೇಕು. ನನ್ ನಾನು ಮಾತಾಡೋದು ತಪ್ಪಂದ್ಬಿಟ್ರೆ ನೀನು ಹೇಳ್ದಂಗೆ ಕೇಳ್ತೀನಿ.
ಆ ನಮ್ಗೆ ಅದಿಷ್ಟ ಇಲ್ವಲ್ಲ ಕೆಲಸ.
ಹಾಂ, ಮತ್ತೆ ಫ್ಯಾಮಿಲಿ ಸಪೋರ್ಟ್ ಮಾಡೋಲ್ಲ ಅಂತಾರೆ. ನಮ್ಗೆ ಇದ್ದಿಷ್ಟ ನಾವು ಇದಕ್ಕೆ ಸಪೋರ್ಟ್ ಮಾಡಲ್ಲ, ನಮ್ಗೆ ಇದ್ದಿಷ್ಟ ನಾವು ಇದಕ್ಕೆ ಸಪೋರ್ಟ್ ಮಾಡಲ್ಲ. ನಮ್ಗೆ ಇದಿಷ್ಟ
ನೋಡ್ರಿ ಗೈಸ್, ನೋಡ್ರಿ ಗೈಸ್, ಅವ್ರು ಏನು ಯಾವಾಗಲೂ ಹಂಗೆ ಮಾಡೋದು. ಅವ್ರಿಗೆ ಏನು ಇಷ್ಟನೋ ಮನೇಲಿ ಅದನ್ನ ಅಡುಗೆ ಮಾಡ್ತಾರೆ ಪೇರೆಂಟ್ಸು.
ಹೌದು ಹೌದು, ನಮ್ಮನೇಲಿ ನನಗೇನು ಇಷ್ಟ ಅದನ್ನೇ ನಾನು ನೆಂಟು ಮಾಡಬೇಕು, ಇಲ್ಲಾಂದ್ರೆ ನಾನು ಯಾಕೆ ಹೋಟ್ಲಲ್ಲಿ ತಿಂತೀನಿ?
ಅಯ್ಯೋ
ತಗೋಪ್ಪ ನೀನು ಮೈಕ್ ತಗೋ.
ಕೊಡ್ರಿ. ಇವಾಗ ನಾನು ಏನೇನು ಹೇಳಿದ್ನೋ ಎಲ್ಲ ಸತ್ಯ, ಬಟ್ ನಾನು ಯೂಟ್ಯೂಬ್ನ ಕ್ವಿಟ್ ಮಾಡ್ತಾ ಇಲ್ಲ ಗೈಸ್. ಒಂದು ಕ್ಷಣದಲ್ಲಿ ದೊಡ್ಡ ದೊಡ್ಡ ಜಗಳ ಆಯ್ತವಲ್ಲ ಮನೇಲಿ, ಇವೆಲ್ಲ ಮಾಡ್ತಾಯಿದ್ದೀವಿ ಅಂದಾಗ ಅವಾಗ ಕ್ವಿಟ್ ಮಾಡಬೇಕು ಅನಿಸುತ್ತೆ, ಬಟ್ ಆದರೂ ಮಾಡಬಾರ್ದು ಅನಿಸುತ್ತೆ ಗೈಸ್. ನಾನು ಕ್ವಿಟ್ ಮಾಡಲ್ಲ ಗೈಸ್, ಕಷ್ಟ ಆದರೂ ಮಾಡ್ತೀನಿ, ಯಾವತ್ತಾದರೂ ಒಂದಿನ ಒಳ್ಳೇದಾಗ್ಬೋದು ಅಂತ ಮಾಡೇ ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ಯಾರಿಗೂ ಸಪೋರ್ಟ್ ಸಿಗಲ್ಲ, ಎಲ್ಲ ಬೆಳೆದಾದ್ಮೇಲೆ ಎಲ್ರಿಗೂ ಚಪ್ಪಾಳೆ ಹೊಡಿಯೋಕ್ಕೆ ಬರೋದು. ಇವಾಗ ನೋಡಿ ರಿಷಬ್ ಶೆಟ್ಟಿ ಅವ್ರಿಗೆ ಎಷ್ಟು ಫಿಲಮ್ ಫ್ಲಾಪ್ ಆಯಿತು ಸ್ಟಾರ್ಟಿಂಗಲ್ಲೆಲ್ಲ, ಇವಾಗ ನೋಡಿ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ. ಇವಾಗ ನಾನೇ ನಿಮಗೆ ಮೋಟಿವೇಟ್ ಮಾಡ್ತಾ ಇರ್ತೀನಿ ಅವಾಗವಾಗ, ಇವಾಗ ನನಗೆ ನಾನೇ ಮೋಟಿವೇಟ್ ಮಾಡ್ಕೊಳ್ಳಂಗೆ ಆಗೈತೆ. I try my level best.
ಅದಕ್ಕೆ ಯಾವತ್ತು ನಮಗೆ ನಮ್ಮ ಜೀವನದಲ್ಲಿ ನನ್ನ ಕಾನ್ಫಿಡೆನ್ಸ್ ಇರಬೇಕು. ನಿನ್ನ ಕಾನ್ಫಿಡೆನ್ಸ್ ಇದ್ದರೆ ನೀನು ರೀಚ್ ಮಾಡ್ತೀಯ. ಅದು ಭಿಕ್ಷೆನೇ ಬೇಡು ಏನೇ ಬೇಡು, ನಿನ್ನ ಕಾನ್ಫಿಡೆನ್ಸ್ ಇರಬೇಕು.
ಹ್ಞೂ
ಮನೆಯವರೆಲ್ಲ ಸಪೋರ್ಟ್ ಮಾಡೋಕ್ಕೆ ಅವ್ರವ್ರ ಮೆಂಟಾಲಿಟಿ ಅವ್ರು ಇರ್ತದೆ. ಈಗ ನಮ್ಮ ಅಪ್ಪ ಸತ್ತಂಬಿಟ್ಟು ನಾವೆಲ್ಲ ಸತ್ತೋದ್ವಾ?
ಹಾಂ, ಈಗ ದರ್ಶನ್ ಜೈಲಲ್ಲಿ ಅಂದ್ಬಿಟ್ಟು ಮೇಡಮ್ ಎಲ್ಲ ಜೈಲಲ್ಲಿ ಅವ್ರ ಯಾರು ಇರಲ್ಲ, ಅದು ಅವ್ರವ್ರದ್ದು, ಏನು ಮಾಡೋಕ್ಕಾಗಲ್ಲ. ಹೇಳಿತ್ತು ಹಂಗೆ ನಿನ್ನ ಮೇಲೆ ನಿನ್ನ ಕಾನ್ಫಿಡೆನ್ಸ್ ಇರಬೇಕು ಅಷ್ಟೇ
ಕೊಡ್ರಿ ಅಷ್ಟೇ. ಯಾ ಗೈಸ್, ನನಗೆ ನನ್ನ ಮೇಲೆ ಕಾನ್ಫಿಡೆಂಟ್ ಐತೆ.
ಅಷ್ಟೇ.
ಇವಾಗ ಏನಂದರೆ ಚಾಲೆಂಜ್ ವಿಡಿಯೋ ಎಲ್ಲ ಮಾಡಿದಾಗ ಫ್ಯಾಮಿಲಿ ಅವ್ರು ಸಪೋರ್ಟ್ ಮಾಡ್ಬೇಕು ತಾನೆ.
ಅದು ನಾವು ಹೇಳೋಕ್ಕಾಗಲ್ಲ. ನಿಮ್ಮ ಫ್ಯಾಮಿಲಿಯವ್ರದ್ದು ಹೆಂಗಿರ್ತದೆ ಮೆಂಟಾಲಿಟಿ ಹೆಂಗೆ. ಈಗ ನಾನೇ ನನ್ನ ಮಗಳು ತಗೋ ಎರಡು ದಿನ ಮಾತಾಡ್ತೀವಿ, ದೂರ ದೂರ ಸಾಂಗ್ ಹಾಕೊಂಡಿದ್ಯಾ ಅಮ್ಮ ಅಮ್ಮ ಅಂತ ಹಾಕೊಂಡು ಹೆಂಗಿರ್ಬೇಕು ನಮ್ಮ ನೋವು ನಮಗೆ ನಿಂಗೆ ನಿಂಗೆ ಅದು.
ಹ್ಞೂ ಇವರಿಬ್ರು ಜಗಳ ಆಡ್ತಾರೆ. ಸೊ ಗೈಸ್, ಏನಂತಂದರೆ ನಾನು ವ್ಲಾಗಿಂಗ್ನ ಕ್ವಿಟ್ ಮಾಡ್ತಾ ಇಲ್ಲ, ಸಪೋರ್ಟ್ ಮುಂದಕ್ಕೆ ಮಾಡ್ತಾರೆ ಅಂತ ಭಾವಿಸಿದ್ದೀನಿ. ಸೊ ನೀವು ಕಮೆಂಟ್ ಹಾಕಿ ನಾನು ಯಾವ್ಯಾವ ಥರ ಕಂಟೆಂಟ್ ಮಾಡಲಿ, ಹಾಗೆ ಸ್ವಲ್ಪ ಮೋಟಿವೇಶನ್ ಸ್ಪೀಚ್ನು ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಟ್ಬಿಡಿ ಪ್ಲೀಸ್. ಏನಕ್ಕೆ ಅಂತಂದರೆ ನಾನು ನನಗೆ ಸ್ವಲ್ಪ ಗಿವ್ ಅಪ್ ಮಾಡೋ ಥರ ಆಗ್ಬಿಟ್ಟೈತೆ ಯಾಕೋ. ಯಾ ಪ್ಲ್ಯಾನ್ ಇದೆ ನನಗೆ ಸಖತ್, ಎಲ್ಲ ಕಂಟೆಂಟ್ ಏನೇನು ಮಾಡಬೇಕು, ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಎಲ್ಲ ತಲೆಯಲ್ಲೈತೆ. ಬಟ್ ಇವಾಗ ಇದನ್ನೆಲ್ಲ ಮಾಡೋದ್ರಿಂದ ಸ್ವಲ್ಪ ಬೈತವ್ರೆ ನಮ್ಮ ಮನೇಲಿ, ಅದಕ್ಕೆ ನಿಮ್ಮಿಂದ ಮೋಟಿವೇಶನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಒಂಚೂರು ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಕಮೆಂಟ್ ಸೆಕ್ಷನಲ್ಲಿ ಯಾವ್ಯಾವ ಥರ ವೀಡಿಯೋ ಮಾಡ್ಬೋದು ಮತ್ತು ನಿಮ್ಮಿಂದ ಮೋಟಿವೇಶನ್ ಸ್ಪೀಚ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಕಮೆಂಟ್ ಸೆಕ್ಷನಲ್ಲಿ ಮೋಟಿವೇಟ್ ಮಾಡಿ ಪ್ಲೀಸ್, ಏನೋ ಒಂದು ಮಾಡಿ ಗೈಸ್. ಸೊ ಅಷ್ಟೇ, ಕ್ವಿಟ್ ಮಾಡೋ ಜಾಯಮಾನ ನಂದಲ್ಲ. ಯಾಕಂದರೆ ನಾನು ಯಾವತ್ತೂ ಇನ್ಸ್ಟಾಲಾಗಲಿ ಯಾವತ್ತೂ ಆಗಲಿ ಕಷ್ಟಪಟ್ಟೇ ಇಲ್ಲ. ಇವಾಗ ಕಷ್ಟಪಡ್ತಾ ಇರೋದು ಯೂಟ್ಯೂಬ್ಗೆ. ಇನ್ಸ್ಟಾಲಿ ಅಷ್ಟೊಂದು ಕಷ್ಟ ಆಗಲಿಲ್ಲ ನನಗೆ, ಯಾಕಂದರೆ ಸ್ಟಾರ್ಟಿಂಗೇ ತುಂಬ ಪ್ರೀತಿ ಸಿಕ್ಬಿಡ್ತು ನಿಮ್ಮಿಂದ. ಅಂದರೆ ತುಂಬ ಇಷ್ಟಪಟ್ಬಿಟ್ರು, ತುಂಬ ರೀಚ್ ಸಿಕ್ತು, ಬೇಗನೆ ಎಲ್ಲ ಆಯಿತು, ಅಷ್ಟು ಕಷ್ಟ ಅನಿಸಿಲ್ಲ. ಬಟ್ ಯೂಟ್ಯೂಬಲ್ಲಿ ಅದು ತುಂಬ ಕಷ್ಟ ಅನ್ನಿಸ್ತೈತೆ. ಸೊ ನಾನು ನಿಮ್ಮ ನಾನು ಮುಂದೆ ಏನಾದರೂ ನಿಮ್ಮಿಂದನೇ ಗೈಸ್. ಇವಾಗ ಹಿಂಗಿದ್ದೀನಿ ಅಷ್ಟೇ, ಮುಂದೆ ನಾನು ಏನೇ ಆದರೂ ಅದು ನಿಮ್ಮಿಂದನೇ, ನೀವು ಕೊಡೋ ಸಪೋರ್ಟಿಂದ, ಮೋಟಿವೇಶನಿಂದ. ಆದರೆ ನೀವು ಮೋಟಿವೇಶನ್ ಅಂದರೆ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತೀರಲ್ಲ, ಅವಳಾಗ ಚೆನ್ನಾಗಿದೆ, ಅದೇ ನಮಗೆ ಮೋಟಿವೇಶನು, ಇನ್ಸ್ಪಿರೇಷನು ಎಲ್ಲ. ಸೊ ಯಾ, ಇವಳು ನೋಡಿ ಇಲ್ಲಿ ಇಮಿಟೇಟ್ ಮಾಡ್ತಾವಳೆ. ನನಗೆ ಗೊತ್ತಿಲ್ಲ ಮುಂದೆ ಒಂದು ದಿನಕ್ಕೆ ಏನಾದರೂ, ಮುಂದೆ ನಾನು ದೊಡ್ಡ ವ್ಯಕ್ತಿ ಆದರೂ ನೀವು ಬೆಳೆಸಿರೋದೆ, ಮುಂದೆ ನಾನು ಏನಾದರೂ ದೊಡ್ಡ ಕ್ರಿಯೇಟರ್ ಆದರೆ, ಏನಾದರೂ ದೊಡ್ಡ ಒಂದು ಸ್ಥಾನದಲ್ಲಿದ್ದರೆ ಅದಕ್ಕೆ ನೀವೇ ಕಾರಣ ಆಗಿರ್ತೀರ. ಅಕಸ್ಮಾತ್ ನಾನೇನಾದರೂ ಆ ಥರ ಏನೂ ಆಗಿಲ್ಲ ಅಂತಂದರೆ ಅದಕ್ಕೆ ನಾನು ಕಾರಣ ಆಗಿರ್ತೀನಿ. ಯಾಕಂದರೆ ನಾನು ನಿಮ್ಮನ್ನ ಎಂಟರ್ಟೈನ್ ಮಾಡೋದ್ರಲ್ಲಿ ಸೋತಿರ್ತೀನಿ, ಅದಕ್ಕೋಸ್ಕರ. ಸೊ ಯಾ, ನಾನು ಸೋಲ್ನ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ. ಇವಾಗ ಸ್ಟಾರ್ಟ್ ಮಾಡಿರೋದ್ನಲ್ವಾ, ಹ್ಞೂ ಟ್ರೈ ಮಾಡೋಣ. ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ ಅಷ್ಟೇ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕ್ವಿಟ್ ಮಾಡಲ್ಲ ಗೈಸ್, ನಾನು ಪ್ರಯತ್ನ ಮಾಡ್ತೀನಿ ಅಷ್ಟೇ. ಸೊ ವಿಡಿಯೋ ಇಷ್ಟ ಆಗ ಈ ವಿಡಿಯೋದಲ್ಲಿ ಏನು ಇಷ್ಟ ಆಗಿರುತ್ತೆ ಗೈಸ್, ಆದರೂ ಕೇಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಸ್ವಲ್ಪ ಇವತ್ತು ಡಿಪ್ರೆಸ್ ಅನ್ನಿಸ್ತು, ಅದಕ್ಕೋಸ್ಕರ ಈ ಥರ ಮಾಡಿದೆ ಅಷ್ಟೆ. ಬಾಯ್ ಬಾಯ್.